ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಪುರೋಹಿತರಿಗೆ ಪಂಚಾಂಗ ವಿತರಣೆ. ಚಿಂತಾಮಣಿ ತಾಲೂಕು ಅರ್ಚಕ ಪುರೋಹಿತ ಪರಿಷತ್ ವತಿಯಿಂದ ಪರಿಷತ್ತಿನ ಎಲ್ಲ ಸದಸ್ಯರಿಗೂ ಪಂಚಾಂಗ ವಿತರಣಾ ಕಾರ್ಯಕ್ರಮ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಬಗ್ಗೆ ತಿಳಿಸಿಕೊಡಲು ಸಭೆಯನ್ನು ಇಂದು ಕರೆಯಲಾಗಿತ್ತು. ಈ ಒಂದು ಸಭೆಯನ್ನು ಚಿಂತಾಮಣಿ ಕೋಲಾರ ರಸ್ತೆಯ ರಸ್ತೆ ರಸ್ತೆಯಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕಿನ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಕೃಷ್ಣ ಮಾತನಾಡುತ್ತಾ, ಚುನಾವಣೆಯಿಂದ ಗುಂಪುಗಾರಿಕೆಗಳು ಜಾಸ್ತಿ ಆಗುತ್ತೆ ಹಾಗೂ ಚುನಾವಣೆ ವೆಚ್ಚವೂ ಸಹ ಜಾಸ್ತಿ ಆಗುವುದರಿಂದ ಎಲ್ಲರೂ ಸೇರಿ ಒಬ್ಬ ವ್ಯಕ್ತಿಯನ್ನು ಸೂಚಿಸಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡೋದು ಉಚಿತವೆಂದರು. ಇನ್ನು ಮುಂದೆ ತಾಲೂಕು ಬ್ರಾಹ್ಮಣ ಮಹಾಸಭಾದಿಂದ ಯಾವುದೇ ಕಾರ್ಯಕ್ರಮವಾಗಲಿ ಬ್ರಾಹ್ಮಣ ಸಂಘದ ಅಂಗಸಂಸ್ಥೆಗಳ ಅಧ್ಯಕ್ಷರನ್ನು ಕರೆಸಿ ಅವರ ಸಮ್ಮುಖದಲ್ಲಿ ತೀರ್ಮಾನ ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ನಡೆಸಲಾಗುವುದು ಎಂದ ಅವರು ಎಲ್ಲ ಪುರೋಹಿತ ವರ್ಗದವರಿಗೂ ತಿಳಿಸಿದರು. ಹಾಗೆಯೇ ನಮ್ಮಲ್ಲಿ ಎಷ್ಟು ಬ್ರಾಹ್ಮಣರಿಗೆ ಮತ್ತು ಅಡುಗೆ ಕೆಲಸ ಮಾಡೋರಿಗೆ ಆಯುಷ್ಮಾನ್ ಭಾರತ ಮತ್ತು ಕಾರ್ಮಿಕ ಇಲಾಖೆಯಿಂದ ಕೊಡುವ ಈ ಪರಿಶ್ರಮ ಕಾರ್ಡುಗಳನ್ನು ಮುಂದಿನ ದಿನಗಳಲ್ಲಿ ಕೊಡಿಸಲು ಪ್ರಯತ್ನ ಪಡುತ್ತೇನೆಂದು ಸಭೆಯಲ್ಲಿ ತಿಳಿಸಿದರು. ಇನ್ನು ಈ ಒಂದು ಸಭೆಯಲ್ಲಿ ಎಲ್ಲರೂ ಸೇರಿ ಪಲಿಚೇರ್ಲು ಪ್ರಕಾಶ್ರವರನ್ನು ಜಿಲ್ಲಾ ಪ್ರತಿನಿಧಿಯನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದು, ಹಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಗೆ ರಂಗನಾಥ್ ಜಿ ಅವರನ್ನು ಬೆಂಬಲಿಸಬೇಕೆಂದು ಎಲ್ಲರಲ್ಲೂ ಮನವಿ ಮಾಡಿದರು. ಅರ್ಚಕ ಪುರೋಹಿತ ಪರಿಷತ್ನ ಚಿಂತಾಮಣಿ ತಾಲೂಕಿನ ಅಧ್ಯಕ್ಷರಾದ ಉಮಾಶಂಕರ್ ಅವರು ಮಾತನಾಡಿ, ಎಂದಿನಂತೆ ಈ ವರ್ಷವೂ ಸಹ ಎಲ್ಲ ಪುರೋಹಿತ ವರ್ಗದವರಿಗೆ ಪಂಚಾಂಗವನ್ನು ವಿತರಣೆ ಮಾಡುತ್ತಿದ್ದು, ಈ ಪಂಚಾಂಗಗಳನ್ನು ಪುರೋಹಿತರು ಸದ್ವಿನಿಯೋಗ ಮಾಡಿಕೊಳ್ಳಬೇಕೆಂದು ವಿನಂತಿಸಿದರು. ಈ ಹಿಂದೆ ನಡೆದಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನಿಂತಿರುವಂತಹ ರಂಗನಾಥ್ ಅವರು ಅಲ್ಪ ಮತಗಳಿಂದ ಸೋತಿದ್ದು, ಆದರೂ ಸಹ ಅವರು ಅರ್ಚಕ ಪುರೋಹಿತ ಸಂಘಕ್ಕೆ ನಾಲ್ಕು ಲಕ್ಷ ರೂಪಾಯಿಯನ್ನು ಸಹಾಯ ಮಾಡಿದ್ದಾರೆ. ಬ್ರಾಹ್ಮಣರಿಗೆ ಸಹಾಯ ಮಾಡುತ್ತಾ ಬಂದಿದ್ದು ನಾವೆಲ್ಲರೂ ರಂಗನಾಥ್ ಬೆಂಬಲಿಸುವಂತೆ ಅವರು ಕೋರಿದರು. ಸಭೆಯಲ್ಲಿ ಪರಿಷತ್ ಅಧ್ಯಕ್ಷರಾದ ಉಮಾಶಂಕರ್ ಶರ್ಮಾ, ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿ ಶಾಸ್ತ್ರಿ, ಮುಜರಾಯಿ ಸಂಘದ ಗೌರವಾಧ್ಯಕ್ಷ ರಂಗನಾಥ್, ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣಾಚಾರ್, ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಕೃಷ್ಣ, ಕೈವಾರ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಪ್ರಸಾದ್ ಶಾಸ್ತ್ರಿ, ಶಿಕ್ಷಕರಾದ ಮಂಜುನಾಥ್, ಪತ್ರಕರ್ತರಾದ ನಾಗರಾಜ್, ಮುಖಂಡರಾದ ಸುಬ್ಬಕೃಷ್ಣ ಮೂರ್ತಿ, ಇತರ ಸದಸ್ಯರು ಹಾಜರಿದ್ದು ಸಭೆಯನ್ನು ಸತೀಶ್ ಅವರು ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು.
ಮಾಡಬೇಕು ಅಂತ ನಿರ್ಧಾರ ಆಗಿದೆ. ಅದೇ ಫೈನಲ್ ಆಗುತ್ತೆ. ಅವರೇ ನಮ್ಮ ಜಿಲ್ಲಾ ಪ್ರತಿನಿಧಿ, ಜಿಲ್ಲಾ ಅಧ್ಯಕ್ಷರು ಆಗ್ತಾರೆ. ಹಾಗೂ ಇವಾಗ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಇಬ್ಬರಿದ್ದಾರೆ. ನಮ್ಮ ಶ್ರೀರಂಗಪಟ್ಟಣದ ವೇದಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾರವರು ಹಾಗೂ ನಮ್ಮ ವೇದಬ್ರಹ್ಮಶ್ರೀ ರಘುನಾಥ್ರವರು ಇಬ್ಬರು ಈ ಒಂದು ಸ್ಪರ್ಧೆಯಲ್ಲಿದ್ದಾರೆ. ಯಾಕಂದರೆ ನಾನು ಹೇಳೋದು ಒಂದೇ, ನಮ್ಮ ಪುರೋಹಿತ ಘಟಕದ ಕರ್ನಾಟಕ ರಾಜ್ಯ ಘಟಕದ ಅವರು ಕಾರ್ಯದರ್ಶಿಗಳು. ಆದ್ರೂ ನಮಗೇನು ಈ ಚಿಂತಾಮಣಿ ಬಂದು ಐದು ವರ್ಷದಿಂದ ಒಂದು ಒಂದು ಸಲನೂ ಬಂದು ಚಿಂತಾಮಣಿಯಲ್ಲಿ ನಮ್ಮ ಪರಿಷತ್ ಮೀಟಿಂಗ್ಗೆ ಅಟೆಂಡ್ ಆಗಲಿಲ್ಲ. ಹಾಗೂ ಕೆಲವು ವಿಷಯಗಳಲ್ಲಿ ಏನೋ I D ಕಾರ್ಡ್ಗಳು ಕೊಡೋದ್ರಲ್ಲಿಯೂ ಎಲ್ಲ ವಿಳಂಬ ಮಾಡಿದ್ದಾರೆ. ಅದನ್ನು ಯಾರು ಅವರು ಸಹ ಅವರೆಲ್ಲ ವಿನಂತಿ ಮಾಡ್ಕೊಂಡಿದ್ದೀನಿ, ನಮ್ಮ ಜೋಶಿ ಅವ್ರ ಹತ್ರ ವಿನಂತಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅವರೆಲ್ಲ ಸಂಘಟನಾ ಕಾರ್ಯದರ್ಶಿ ಜೋಶಿ ಅಂತ ಎಲ್ಲ ಹೇಳಿದ್ದೀನಿ. ಯಾರೂ ಏನು ನಮಗಿದೇನು ಮಾಡಿಲ್ಲ. ನಾನು ಹೇಳೋದು ಯಾಕಂದರೆ ಈ ವಿಷಯ ಯಾಕೆ ಬಂತು ಅಂದರೆ, ನೀವು ಕಾರ್ಯದರ್ಶಿಯಾಗಿದ್ದು ಈ ಒಂದು ಚಿಕ್ಕ ವಿಷಯವನ್ನು ನೀವು ಪರಿಷ್ಕರಿಸಿಲ್ಲ. ನಮ್ಮ ಇದು ನಮ್ಮ ನೂರು ರೂಪಾಯಿ ಕೊಡಲಿ ಅವರು, ನೂರು ರೂಪಾಯಿ I D card ಕೊಟ್ಟಿದ್ದಾರೆ. ಅಂದರೆ ನೂರು ರೂಪಾಯಿ ಅಂದರೆ ಒಂದು ನೂರು ಜನ ಕೊಟ್ಟರೆ ಎಷ್ಟಾಯಿತು? ಅದು ಎಲ್ಲರೂ ಕೇಳ್ತಾರೋ ಇಲ್ವೋ? ಸಂಘದಲ್ಲಿ ಬಂದು ಈ ಸಂಘದಲ್ಲಿ ನೂರು ರೂಪಾಯಿ ಇಸ್ಕೊಂಡಿದ್ದಾರಪ್ಪ, ನಮ್ಗೆ ಕೊಡಲಿಲ್ಲ ಅಂತ. ಇವಾಗ ಹೊಣೆ ಯಾರು ಇದಕ್ಕೆ? ಅಧ್ಯಕ್ಷರು ಅಂತ ಮಾಡಿಬಿಟ್ಟು ಸುಮ್ಮನೆ ಉಮಾಶಂಕರ್ ತಗೊಂಡು ಹೋದ್ರು ನೂರು ರೂಪಾಯಿ ನೂರು ರೂಪಾಯಿ ಅಂತ ಎಲ್ಲರೂ ಕೇಳ್ತಾರೆ. ಒಬ್ಬರು ಕೇಳಿದ್ರು ಅವ್ರು ನೂರು ರೂಪಾಯಿ ಕೊಟ್ಬಿಟ್ಟಿದ್ದೀವಿ ವಾಪಸ್. ಆದರೆ ನಾವೆಲ್ಲ ಸೇರಿಸಿದ್ದೀವಿ ಅಲ್ಲಿ, ಇನ್ನೂ I D card ಬಂದಿಲ್ಲ. ಇಂಥ ವಿಷಯದಲ್ಲಿ ವಿಳಂಬ ಮಾಡಿದ್ದೀರಾ ಅಂದರೆ ಭಾನುಪ್ರಕಾಶ್ ಅವ್ರದ್ದೇನೂ ಇಲ್ಲ, ಅವ್ರು ಒಳ್ಳೆಯ ವ್ಯಕ್ತಿತ್ವ, ಅವ್ರದ್ದು ಒಳ್ಳೆಯವರು ಅವರು. ಆದ್ರೂ ನಾನು ಹೇಳೋದು ಅವ್ರು ಹಿಂದೆ ಇದ್ದಾರೋ ಮುಂದೆ ಇದ್ದಾರೋ ನನಗೆ ಗೊತ್ತಿಲ್ಲ. ಯಾಕಂದರೆ ಅವ್ರು ನಡೆಸೋಕ್ಕೆ ಒಂದು ಕೆಪಾಸಿಟಿ ಇಲ್ಲ. ಇವಾಗ ರಂಗನಾಥ್ರವರು ಹೋದ ಒಂದು ಎಲೆಕ್ಷನಲ್ಲಿ ಅವರು ಸ್ವಲ್ಪ ಮತಗಳಿಂದ ಅವರು ಇದಾಗಿದ್ದಾರೆ. ಅವರು ಒಳ್ಳೆಯ ವ್ಯಕ್ತಿ ವ್ಯಕ್ತಿತ್ವ ಇದೆ ಅವ್ರಿಗೆ. ಅವ್ರನ್ನ ನಾನು ಇಲ್ಲಿ ಸಭಾಮುಖವಾಗಿ ಎಲ್ಲರೂ ಹಾಕಿ ಅಂತ ನಾನು ಹೇಳೋದಿಲ್ಲ. ನಿಮ್ಮ ಅಭಿಪ್ರಾಯದಿಂದ ಮಾಡೋಣ, ಎಲ್ಲರೂ ಸೇರಿ ನೀವೆಲ್ಲ ಹ್ಞೂ ಅಂದರೆ ಎಲ್ಲ ಮಾಡೋಣ ಅಂತ ನಮ್ಮೊಂದು ಅಭಿಪ್ರಾಯ. ಈ ಒಂದು ನಿನ್ನೆನೂ ಪ್ರೆಸ್ ಮೀಟ್ ಆಯಿತು ಚಿಕ್ಕಬಳ್ಳಾಪುರದಲ್ಲಿ, ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಅವರು ಸಪೋರ್ಟ್ ಮಾಡಿದ್ದಾರೆ ಅವರು.
ಇಲ್ಲಿ ನಿಮ್ಮ ಅಭಿಪ್ರಾಯ ತಗೊಂಡು ಈ ಒಂದು ವಿಷಯವನ್ನು ಎಲ್ಲರೂ ಇಲ್ಲಿ ಚರ್ಚೆ ಮಾಡಿ.
ಬಟ್ ನಾನು ಬಂದ ಮೇಲೆ ಏನು ನೀವು ಹೇಳ್ತಾ ಇದ್ದೀರಾ ಅದರ ಒಂದು ಇದರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಏನಿಲ್ಲ, ಎಲ್ಲರ ಅಭಿಪ್ರಾಯ ಸಂಗ್ರಹಿಸೋದಕ್ಕೆ ಮಾತಾಡಿದೆ ಅಷ್ಟೇ.
ಅಲ್ಲಲ್ಲ, ಆಯಿತು, ನಾನು ಇಲ್ಲಿ ಇಲ್ಲ ಇಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು ಬಂದ ಮೇಲೆ ತುಂಬ ಚೇಂಜಸ್ ಮಾಡ್ತಾ ಇದ್ದೀನಿ ನಾನು.
ಹೌದು, ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ.
ಯಾಕೆಂದರೆ ನಾನು ಇಂಡಿವಿಜುವಲ್ ಆಗಿ ಹೋಲ್ ಆ್ಯಂಡ್ ಸೋಲಾಗಿ ಯಾವುದೇ ತೀರ್ಮಾನ ನಾನು ತಗೊಳ್ತಾ ಇಲ್ಲ.
ಕರೆಕ್ಟು.
ಪ್ರತಿಯೊಬ್ಬ ಕಮಿಟಿ ಮೆಂಬರ್ಗೂ ನಾನು ಅದನ್ನು ವಿವರಿಸಿ ಅವರ ಅಭಿಪ್ರಾಯ ತಗೊಂಡೆ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀನಿ ಮತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ನಾನು ಬದಲಾವಣೆಗೆ ಸಿದ್ಧ. ಯಾವಾಗಲೂ ಅಷ್ಟೇ ನಮ್ಮದು ಹೊಸತನ ಇರಬೇಕು. ನಮ್ಮ ಬ್ರಾಹ್ಮಣ್ಯ ಮತ್ತು ಬ್ರಾಹ್ಮಣರು ಹೊಸ ಅಪ್ಡೇಟ್ಗಳಿಗೆ ನಾವು ತೊಡಗಿಸ್ಕೊಳ್ಳೋಣ. ಯಾವುದೇ ಆಗಿರ್ಬೋದು. ಇವಾಗ ಯಾವ ಯಾವ ರೀತಿ ನಾವು ಪ್ರಪಂಚ ಹೋಗ್ತಾ ಇದೆ ಅದಕ್ಕೆ ನಾವು ಅನುಗುಣವಾಗಿ ನಾವು ಇದಾಗಬೇಕು. ಅದೇ ರೀತಿ ಬದಲಾವಣೆಗಳು ಕೂಡ ನಾವು ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲರ ರೀತಿಯಲ್ಲಿ ಇಡೀ ಇವಾಗ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ನಮ್ಮ ಚಿಂತಾಮಣಿ ಸಂಘ ಇದೆ ಇವಾಗ ಎಲ್ಲದರಲ್ಲೂ. ನಾನು ತಗೊಂಡ ಮೇಲೆ ಸುಮಾರು ಒಂಬತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಮಾಡಿದ್ದೀನಿ. ತಿಂಗಳಿಗೊಂದು ಒಂದೂವರೆ ತಿಂಗಳು ಆವ್ರೇಜ್ ಮಾಡಿದ್ದೀನಿ. ಅದ್ರ ಜೊತೆಗೆ ಹದಿನಾಲ್ಕು ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಅದೇ ಒಂದು ರೀತಿಯಲ್ಲಿ ಜನ ಕಾರ್ಯಕ್ರಮ ಅಂತಂದರೆ ಇಷ್ಟಪಟ್ಟು ಬರ್ತಾ ಇದ್ದಾರೆ ಇವಾಗ. ಅದೊಂದು ಹೆಮ್ಮೆ ಇದೆ. ಮತ್ತು ನನಗೆ ಇನ್ನೂ ಒಂದು ಏನಂತಂದರೆ ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು ನನಗೆ. ನೆಕ್ಸ್ಟ್ ಈ ವರ್ಷ ನಾವು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಆಫ್ ಇವೆಂಟ್ಸು ಹಾಕ್ಕೋತಾ ಇದ್ದೀನಿ. ಅದರಲ್ಲಿ ನಿಮ್ಮ ಸಹಕಾರ ಖಂಡಿತ ಬೇಕೇ ಬೇಕು. ಅದು ನಾನು ಫಿಕ್ಸ್ ಆಲ್ರೆಡಿ ನಿಮ್ಮದು ಅದು ಪುರೋಹಿತರ ಸಂಘದ ಸಂಘ ಇರ್ಬೋದು, ಮತ್ತು ಯಾವುದು ಹೇಳಿದ್ರಲ್ಲ ಉಲ್ಸ್ಕೊಮ್ಮೆ ಸಂಘ ಇರ್ಬೋದು, ಎಲ್ಲ ಕಮಿಟಿ ಸದಸ್ಯರ ಅಧ್ಯಕ್ಷರನ್ನು ನಾನು ಇನ್ವೈಟ್ ಮಾಡ್ತೀನಿ. ಕಾರ್ಯಕ್ರಮಗಳು ಮಾಡೋಣ, ಎಲ್ಲ ಮಾಡಿ ನಮ್ಮ ಸಂಘನ ಒಂದು ಶ ಇದಕ್ಕೆ ತಗೊಂಡು ಹೋಗೋಣ, ಒಂದು ಘಟ್ಟಕ್ಕೆ, ಇಡೀ ರಾಜ್ಯಕ್ಕೆ ಒಂದು ಹೆಮ್ಮೆ ತರುವಂಥ ಸಂಘಟನೆ ನಮ್ಮ ಚಿಂತಾಮಣಿ ಸಂಘದಲ್ಲಿ ಆಗಲಿ ಅನ್ನೋ ಒಂದು ಉದ್ದೇಶ ನನಗಿದೆ. ಖಂಡಿತ ನಿಮ್ಮ ಸಹಕಾರ ಖಂಡಿತ ನನಗೆ ಬೇಕೇ ಬೇಕು ಸರ್. ಯಾಕೆಂದರೆ ನೀವು ಹಿರಿಯರಿದ್ದೀರಾ, ನೀವು ಹಿರಿಯರಿದ್ದೀರಾ ಮತ್ತು ವೇದ ವಿದ್ವಾಂಸರಾಗಿದ್ದೀರಾ, ನಿಮ್ಮಲ್ಲಿ ಅಪಾರ ಜ್ಞಾನ ಇದೆ. ಆ ಜ್ಞಾನನ ನಮಗೂ ಕೊಡಿ. ಯಾಕಂದರೆ ನಿಮ್ಮ ಒಂದು ಇದರಲ್ಲಿ ನನಗೆ ಅಷ್ಟು ಇದಿಲ್ಲ, ಏನೋ ಈ ಇದರಲ್ಲಿ ಪುರೋಹಿತ ಇದರಲ್ಲಿ ನನಗೆ ಯಾವುದೂ ಅಷ್ಟು ಇದಿಲ್ಲ. ನೀವು ಏನು ಹೇಳ್ತೀರೋ ಅದನ್ನು ನಾನು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾನು ಖಂಡಿತ ರೆಡಿ ಇದ್ದೀನಿ. ಅದೊಂದಾಯಿತು. ನಾನು ಖಂಡಿತ ನಿಮ್ಮ ಏನು ಸಲಹೆ ಇದೆ ಅದನ್ನು ನಾನು ಖಂಡಿತ ನಾನು ತಗೊಳ್ತೀನಿ, ಇಂಪ್ಲಿಮೆಂಟ್ ಮಾಡೇ ಮಾಡ್ತೀನಿ. ಒಂದು ಇನ್ನೊಂದು ಏನಂತಂದರೆ ಎಲೆಕ್ಷನ್ ಬಗ್ಗೆ ಬಂತು ಬಂತು. ನಾನು ಸುಮಾರು ಒಂದು ಐದು ವರ್ಷದ ಕೆಳಗೆ ನಾನು ತಗೊಂಡಾಗಲೇ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿದ್ದೆ ಅವಾಗ. ಆಗ ಎಲೆಕ್ಷನ್ ವಿಷಯ ಬಂದಾಗ ಆಗಲೇ ನಾನು ಹೇಳಿದ್ದೆ, ಎಲೆಕ್ಷನ್ ಬೇಡ, ಎಲೆಕ್ಷನ್ ಬೇಕು ಅಂತಂದರೆ ಆಯಿತು ಅಂತಂದರೆ ಎರಡು ಗುಂಪಾಗುತ್ತೆ, ಮೂರು ಗುಂಪಾಗುತ್ತೆ, ಒಬ್ಬರ ಪರವಾಗಿ ಇನ್ನೊಬ್ಬರು ಮಾಡ್ತಾರೆ, ಅದು ಮತ್ತೆ ನಾವು ಒಂದು ಮಾಡೋದು ತುಂಬ ಕಷ್ಟ ಆಗುತ್ತೆ. ಜನ ಚೆನ್ನಾಗಿದ್ರೆ ಮಾತ್ರ ಬರ್ತಾರೆ, ಗಲಾಟೆಗಳು ಮಾಡ್ತಾಯಿದ್ರೆ ಯಾರೂ ಬರೋದೇ ಇಲ್ಲ. ಸಂಘ ಅಂತಂದರೆ ನಿಮ್ಗೆ ಯಾವಾಗಲೂ ಗಲಾಟೆ ಇದ್ದೇ ಇರ್ತದೆ, ನಾವು ಬರಲ್ಲ, ನೀವು ಮಾಡ್ಕೊಳ್ಳಿ ಅನ್ನೋ ಒಂದು ಅಭಿಪ್ರಾಯ ಬರ್ತದೆ ಜನರಿಗೆ ಅಂತ ಹೇಳ್ಬಿಟ್ಟು ಅವಾಗ ಹೇಳಿದರೆ ನಾನು ಮಾತು ಅವಾಗ ಏನೋ ಒಂಥರ ಇದಾಗಿ ಮಾತು ನೋಡಿಕೊಂಡು ಎಲೆಕ್ಷನ್ ಆಯಿತು. ಮತ್ತು ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬಂತು.
ನಾನು ಚಾರ್ಜ್ ತಗೊಂಡ್ಮೇಲೆ ನಾನು ಕಂಡೀಷನ್ ಒಂದೇ ಹಾಕಿದ್ದು ನಾನು ಅವಾಗ. ನಾನು ಚಾರ್ಜ್ ತಗೊಳ್ತೀನಿ, ನಾನು ನಡ್ಸ್ಕೊಂಡು ಹೋಗ್ತೀನಿ, ಆದರೆ ಒಂದು ಕಂಡೀಷನ್ನು, ಯಾವುದೇ ಕಾರಣಕ್ಕೂ ನಾನು ಎಲೆಕ್ಷನ್ ಆದರೆ ಮಾತ್ರ ನಾನು ಬರೋದೇ ಇಲ್ಲ. ಎಲೆಕ್ಷನ್ ನನಗೆ ಬೇಡ, ನನಗೆ ಎಷ್ಟೇ ಕಷ್ಟ ಆಗಲಿ ನಾನು ಸಂಘ ನಡೆಸ್ತೀನಿ, ಎಲ್ಲರ ಒಂದು ಇದು ತಗೊಂಡು ನಾನು ನಡೆಸ್ತೀನಿ, ಬಟ್ ಯಾವುದೇ ಕಾರಣಕ್ಕೂ ಬೇಡ. ಇವಾಗ ಎರಡಾಗಿದೆ, ಎಲೆಕ್ಷನ್ ಆಯಿತು ಅಂತಂದರೆ ಮತ್ತೆ ಮೂರು ನಾಲ್ಕು ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನವರೆಗೂ ನಾನು ಅದೇ ಇದರಲ್ಲಿ ಇದ್ದೀನಿ. ಇವತ್ತು ನಾನು ಜಿಲ್ಲಾ ಇವ್ರಿಗೂ ಅಧ್ಯಕ್ಷರಿಗೂ ಹೇಳಿಬಿಟ್ಟಿದ್ದೆ, ನಾನು ನಾನು ಕ್ಯಾನ್ವಾಸಿಗೆ ಬರಲ್ಲ, ಯಾರ ಪರವಾಗೂ ಮಾಡಲ್ಲ, ನೀವೇ ಎಲ್ಲಾದರೂ ಮಾಡ್ಕೊಳ್ಳಿ, ನನ್ನ ಸಹ ಇದು ಇರ್ತದಷ್ಟೇ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಪ್ಕೊಂಡಿದ್ದಾರೆ ಆ ವಿಷಯನ. ಸಾಧ್ಯವಾದಷ್ಟು ನಾನು ಮೊನ್ನೆ ಫಸ್ಟ್ ಮೀಟಿಂಗ್ ಹೋಗಿದ್ದೆ, ನೀವು ಬಂದಿಲ್ಲ ಅನಿಸುತ್ತೆ. ಫಸ್ಟ್ ಜಿಲ್ಲಾ ಮೀಟಿಂಗ್ ಆದಾಗ ನಾನು ಹೇಳಿದೆ, ನಾನು ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಬೇಡ, ಯುನಾನಿಮಸ್ ಆಗಿ ಮಾಡಿ. ಯಾಕಂತಂದರೆ ಸಂಘ ನಮ್ಮ ಬ್ರಾಹ್ಮಣ ಒಂದು ಸಂಘಟನೆ ಏನಿದೆ ತುಂಬ ವೀಕ್ ಆಗಿದೆ, ಜನ ಬರ್ತಾ ಇಲ್ಲ. ಆ ಒಂದು ಮ- ಇದಿಟ್ಕೊಂಡು ರಾಜ್ಯದಲ್ಲೂ ಕೂಡ ಯುನಾನಿಮಸ್ ಆಗಬೇಕು, ಮತ್ತು ನಮ್ಮ ಜಿಲ್ಲಾ ಒಂದು ಸಂಘ ಎಲೆಕ್ಷನ್ ಕೂಡ ಯುನಾನಿಮಸ್ ಆಗಬೇಕು ಅಂತ ಹೇಳಿದೆ, ಆಗಲಿಲ್ಲ. ಅದೇ ರೀತಿಯೇ ನಾನು ಇದ್ದೀನಿ, ಬದ್ಧನಾಗಿದ್ದೀನಿ ಆ ಮಾತಿಗೆ. ಯಾವುದೇ ಕ್ಯಾನ್ವಾಸ್ ನಾನು ಮಾಡಲ್ಲ, ಯಾರಾದರೂ ಆಗಿರ್ಬೋದು ಅಂತ ಅದೊಂದು ಹೇಳಿದ್ದೆ. ಮತ್ತು ಇನ್ನೊಂದೇನು ಅಂತಂದರೆ, ಅಶೋಕ್ ಆರ್ನಹಳ್ಳಿಯವರು ಐದು ವರ್ಷಕ್ಕಂತ ಏನು ಮಾಡಿದ್ದಾರೆ, ಮೂರು ವರ್ಷ ಇತ್ತು ಇವಾಗ ರಾಜ್ಯಾಧ್ಯಕ್ಷರ ಅವಧಿ, ಮೂರು ವರ್ಷ ಇದ್ದದನ್ನು ಐದು ವರ್ಷ ಮಾಡಿದ್ದಾರೆ. ಅದು ಚೆನ್ನಾಗೇ ಇದೆ. ಯಾಕೆಂತಂದರೆ ಮೂರು ವರ್ಷಕ್ಕೊಂದ್ಸರಿ ಎಲೆಕ್ಷನ್ ಅಂತಂದರೆ ಎರಡು ಕೋಟಿ ಖರ್ಚಾಗ್ತಾ ಇದೆ ಅಂತ ಒಂದು ಅಂದಾಜು, ಎರಡರಿಂದ ಮೂರು ಕೋಟಿ ಖರ್ಚಾಗುತ್ತೆ. ಆ ಮೂರು ಕೋಟಿ ಖರ್ಚಾಗೋ ಬದಲು ಒಂದು ಮೂವತ್ತು ರೂಮ್ ಕಟ್ಟಿದರೆ ಒಂದು ಮುನ್ನೂರು ಜನ ಹುಡುಗರಿಗೆ ಹುಡುಗಿಯರಿಗೆ ಹಾಸ್ಟೆಲ್ ಫೆಸಿಲಿಟಿ ಆಗುತ್ತೆ. ಅದನ್ನು ಯಾಕೆ ನೀವು ಮಾಡಬಾರ್ದು? ಯುನಾನಿಮಸ್ ಆಗಿ ಮಾಡಿ. ಜಗದ್ಗುರುಗಳು ಹೇಳಿದ್ದಾರೆ ಮೊನ್ನೆ ಬೆಂಗಳೂರು ಮೀಟಿಂಗಲ್ಲಿ, ಯುನಾನಿಮಸ್ ಆಗಿ ಮಾಡಿ ಅಂತ ಹೇಳ್ಬಿಟ್ಟು, ಯಾವುದೇ ಒಂದು ಚುನಾವಣೆ ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ ಗುರುಗಳಿಗೊಂದು ಗೌರವ ಕೊಟ್ಟು ನೀವೇ ನೀವೇ ಕೂತ್ಕೊಂಡು ಯಾರೋ ಒಬ್ಬರನ್ನ ಆಯ್ಕೆ ಮಾಡಿ, ಒಂದು ಲಾಟ್ರಿ ಮುಖಾಂತರನೇ ಆಯ್ಕೆ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು, ಮಾಡಿ ಒಂದು ಮೂರು ಕೋಟಿ ಉಳಿತದೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಜೆಷನ್ ಕೊಟ್ವಿ. ಅದಾಗಲಿಲ್ಲ, ಇರಲಿ, ಅದು ಅವರವರ ಒಂದು ಇದು. ಮತ್ತು ಇನ್ನೊಂದು ತಪ್ಪು ಏನು ಮಾಡಿದ್ದಾರೆ ಅಂತಂದರೆ, ಇಷ್ಟು ದಿನ ಜಿಲ್ಲಾ ರೆಪ್ರೆಸೆಂಟೇಟಿವ್ ಹುದ್ದೆ ಇರಲಿಲ್ಲ ಎಲೆಕ್ಷನಲ್ಲಿ, ಅದನ್ನು ಈ ಸಲ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದು ಮಾಡಿದ್ದು ಎಷ್ಟು ಅನಾನುಕೂಲ ಆಗಿದೆ ಅಂತಂದರೆ, ಈ ಎಲೆಕ್ಷನ್ ಬಂತು ಅಂತಂದರೆ ಮೊದಲೇ ಕಷ್ಟ ಅಂಥದ್ರಲ್ಲಿ ಒಬ್ರಿಗೊಬ್ರು ಜಿದ್ದಾಜಿದ್ದಿ ಬೆಳೆದು ನಾಳೆ ಬೆಳಗ್ಗೆ ತಾಲೂಕು ಸಂಘಗಳು ಕೂಡ ಒಬ್ಬ ರೆಪ್ರೆಸೆಂಟೇಟಿವ್ ಮಾಡಿ.